ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿನ ಶೈಕ್ಷಣಿಕ ಶಾಲಾ ಪ್ರಾರಂಭೋತ್ಸವವು ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಬಲಕುಂದಿ ತಾಂಡ ಶಾಲೆಯಲ್ಲಿ ವಿನೂತನವಾಗಿ ನಡೆಯಿತು. ಒಂದನೇ ತರಗತಿಗೆ ದಾಖಲಾದ ಮಕ್ಕಳಿಗೆ ಗುಲಾಬಿ ನೀಡೋದರ ಮೂಲಕ ಸ್ವಾಗತ ಮಾಡಲಾಯಿತು ಹಾಗೂ ಮಕ್ಕಳು ಕನ್ನಡ ವರ್ಣಮಾಲೆಯ ಆ ಹಾಗೂ ರ ಅಕ್ಷರಗಳ ಆಕಾರದಲ್ಲಿ ನಿಲ್ಲೋದ್ರ ಮೂಲಕ ಹಾಗೂ ಶೈಕ್ಷಣಿಕ ಘೋಷವಾಕ್ಯಗಳನ್ನು ಘೋಷಿಸೋದ್ರ ಮೂಲಕ ಶಾಲಾ ಪ್ರಾರಂಭೋತ್ಸವದಲ್ಲಿ ಪಾಲ್ಗೊಂಡರು. ಎಲ್ಲ ಮಕ್ಕಳಿಗೂ ಸಿಹಿ ಹಂಚಲಾಯಿತು. ಈ ಸಂದರ್ಭದಲ್ಲಿ ಶಾಲಾ ಮುಖ್ಯ ಗುರುಗಳಾದ ಪರಶುರಾಮ ಪಮ್ಮಾರ, ಹಿರಿಯ ಶಿಕ್ಷಕರಾದ ಶ್ರೀಮತಿ ಜಿಕೆ ಮಠ, ಮುತ್ತಣ್ಣ ಬೀಳಗಿ, ಶ್ರೀಮತಿ R S Kudalagi, Shri A D Bagavana, Shrimati M N Aralikatti, Shrimati S L Jogina, Shrimati M P Chegura, Shrimati P S Hosur, Shrimati S M Malagihal, Shri Prasanna Megadi, Shrimati Saira Herekal ಇನ್ನು ಹಲವರು ಉಪಸ್ಥಿತರಿದ್ದರು. Shivakumara Kembhavi Hiremath, N K S T V four, Bagalkot.
ವಿದ್ಯೆಯನ್ನು ಬಲ್ಲವ ಶಿಕ್ಷಣವೇ ಶಿಕ್ಷಣವೇ ನಮ್ಮ ನಡೆ ನಮ್ಮ ನಡೆ ನಿಮ್ಮ ಮಕ್ಕಳನ್ನು ನಿಮ್ಮ ಮಕ್ಕಳನ್ನು ಕಲಿತ ಮಗು ಕಲಿತ ಮಗು ಕಲಿತ ಮಗು
ಜಗತ್ತನ್ನೇ ಗೆಲ್ಲುವ ಶಕ್ತಿ. ಶಕ್ತಿ. ಶಾಲೆ ಕಡೆ. ಶಾಲೆ ಕಡೆ. ಶಾಲೆಗೆ ಕಳಿಸಿ. ಶಾಲೆಗೆ ಕಳಿಸಿ. ಊರಿನ ನಗು. ಊರಿನ ನಗು. ಊರಿನ ನಗು.
ಬಂದ್ ಮಾಡಿ.